ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಅಭ್ಯರ್ಥಿ ಗೆಲುವಿಗಾಗಿ ವಿಶೇಷ ಪೂಜೆ. ಗದಗ ಹಾವೇರಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಚುನಾವಣೆಯಲ್ಲಿ ಜಯಗಳಿಸಲಿ ಎಂದು ಪ್ರಾರ್ಥಿಸಿ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮದಲ್ಲಿ ಕಾಂಗ್ರೆಸ್ಸಿನ ಗ್ಯಾರಂಟಿಗಳ ತಾಲೂಕಾ ಘಟಕದ ಅಧ್ಯಕ್ಷ ನಾಗರಾಜ್ ಮಡಿವಾಳ್ರವರು ಮಂಗಳವಾರ ಗ್ರಾಮದ ದೇವತೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಮೈಲಾರಲಿಂಗೇಶ್ವರ, ಗ್ರಾಮ ದೇವತೆ ರಾಮಲಿಂಗೇಶ್ವರ ದೇವಸ್ಥಾನ, ಹನುಮಂತ ದೇವರು, ಬೀರೇಶ್ವರ ಸೇರಿದಂತೆ ಗ್ರಾಮದ ಪ್ರಮುಖ ದೇವಸ್ಥಾನಗಳಿಗೆ ತೆರಳಿ ಅವರು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಮಣ್ಣ ಲಮಾಣಿ ಶಿಗ್ಲಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಈರಮ್ಮ ಮಡಿವಾಳರ, ತಿಪ್ಪಣ್ಣ ಸಂಶಿ, ಗುಡ್ಡಪ್ಪ ಬೇವಿನಮರದ, ರಾಮಣ್ಣ ಜಿಡ್ಡಿಮನಿ, ಬಸಣ್ಣ ಬನ್ನಿಕೊಪ್ಪ, ಫಕ್ಕೀರಪ್ಪ ಕಾಳೆ, ನೀಲಪ್ಪ ಬಸಪ್ಪನವರ, ನಿಂಗಪ್ಪ ಅಂಬಲೆಪ್ಪನವರ, ಚೆನ್ನಪ್ಪ ಲಕ್ಕಣ್ಣವರ, ಚೆನ್ನಪ್ಪ ಕಾಳೆ, ಮುದುಕಣ್ಣ ಜಿಡ್ಡಿಮನಿ ಸೇರಿದಂತೆ ಇನ್ನೂ ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರು ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಂಜೆ 6 ಗಂಟೆಯಿಂದ ಆರಂಭವಾದ ಪೂಜಾ ಕಾರ್ಯಕ್ರಮವು ತಡರಾತ್ರಿಯವರೆಗೂ ನಡೆಯಿತು. ಗ್ರಾಮದ ದರ್ಗಾ ಹಾಗೂ ಮಸೀದಿಗಳಲ್ಲಿಯೂ ಸಹ ಆನಂದ ಸ್ವಾಮಿ ಗಡ್ಡದೇವರಮಠ ಅವರ ಒಂದು ಗೆಲುವಿಗಾಗಿ ನಾಗರಾಜ್ ಮಡಿವಾಳರವರು ಪ್ರಾರ್ಥನೆ ಸಲ್ಲಿಸಿದ್ದು ವಿಶೇಷವಾಗಿತ್ತು.
ಚುನಾವಣೆ ಪ್ರಚಾರದ ಅಂಗವಾಗಿ ಪೂಜೆ ಕಾರ್ಯಕ್ರಮ ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಬ್ಯಾಲೆಟ್ ಪೇಪರನ್ನು ಪೂಜೆ ಮಾಡಿಕೊಂಡು, ಇದರ ನಂತರ ರಾಮಗಿರಿ ಗ್ರಾಮದ ಎಲ್ಲ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ಹಿಡ್ಕೊಂಡು, ಗ್ರಾಮ ದೇವತೆ ದೇವಸ್ಥಾನ ಹಿಡ್ಕೊಂಡು, ಎಲ್ಲ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ದೇವದಾನ ದೇವತೆಗಳು ಮತ್ತು ಗುರುಗಳ ಮಠ ಮತ್ತು ದರ್ಗಾ, ಮಸೀದಿ ಸಂಪೂರ್ಣ ನಮ್ಮ ಅಭ್ಯರ್ಥಿ ಗೆಲುವಿಗೆ ಈ ಪೂಜೆಯನ್ನು ಮಾಡ್ತಿದ್ದೀವಿ.
ಆಲೋಚನೆ ಮಾಡಿ ನೀವು. ಈಗ ಲಕ್ಷ್ಮೀ ಟಾಮ್ ಟಾಮ್ ಹತ್ತಿರ 10 ರೂಪಾಯಿ ತೊಂದ್ರೆ, ಟಾಮ್ ಟಾಮ್ ಹತ್ತಿರ ಬಸ್ ಹತ್ತಿರ 10 ರೂಪಾಯಿ ತೊಂದ್ರೆ. ಇವತ್ತು 10 ರೂಪಾಯಿ ಇಲ್ಲ ನಿಮ್ಗೆ. ರೊಕ್ಕ 10 ಮಾಡ್ತಾರೆ, 20 ರೂಪಾಯಿ ಉಳಿತಾ ನಿಮ್ಗೆ. ಯಾರು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಎಷ್ಟಾಗತ್ತೆ ರೊಕ್ಕ? ಧರ್ಮಸ್ಥಳ ಎಲ್ಲ ಹೋಗಿದ್ರಲ್ಲ, ಎಲ್ಲ ಪುಟ್ಟ ಹೋಗಿದ್ರಲ್ಲ, ಎಲ್ಲ ಹೋಗಿದ್ರಲ್ಲ. ಇವತ್ತು ಸಾವಿರಾರು ರೂಪಾಯಿ ಇವತ್ತು ನಮ್ಗೆ ಉಳಿದೈತಿ. ಆ ಉಳಿದ್ರಿಂದ ಇವತ್ತು ನಮ್ಮ ಬಡವರು ಉದ್ಧಾರ ಆಕತ್ತೀವಿ. ಬಡವರು ಉದ್ಧಾರ ಆಗೋದು ಬಿಜೆಪಿ ಬೇಕಾಗಿಲ್ಲ. ಬಡವರು ಶಾಣೆಯರಾಗಬಾರ್ದು ಅವ್ರಿಗೆ. ಬಡವರು ಎರಡು ಹೊತ್ತು ಹೊಟ್ಟೆ ಊಟ ಮಾಡಿ ಮಕ್ಕೋಬಾರ್ದು ಅವ್ರಿಗೆ. ಕಾರಣ, ನೀವು ಹೊಟ್ಟೆ ಊಟ ಮಾಡಿ ಮಕ್ಕೊಂಡಿದ್ರೆ ಜಗಳ ಮಾಡಿದಾರ ಹೊರಗೆ. ಈಗ ಮುಸ್ಲಿಮ್ಸ್ ಒಂದ್ ಕಡೆ ಎತ್ಕೊಂಡಿಸ್ತಾರ, ನಮ್ಮ ಕಡೆ ಎತ್ಕೊಂಡಿಸ್ತಾರ. ಸುಮ್ಮನೆ ತಾವ ಚಪ್ಪಲ್ ಹಾರಾಕ್ತಾರ ಬಂದು ರಾತ್ರಿ. ಯಾರು ಬಸವಣ್ಣ ಚಪ್ಪಲ್ ಹಾರಾಕ್ತಾರ, ಮುಂಜಾನೆ ಮುಸ್ಲಿಮ್ಸ್ ಹಾಕ್ಯಾರ ಅಂತಾರ. ನಾವೇನ್ ಮಾಡ್ತೀವಿ? ಹೋಗಿ ದವ ದವ ಹೊಡಿತೀವಿ. ಅವ್ರು ಬಂದು ಅವ್ರು ನಮ್ಮ ದವ ದವ ಹೊಡಿತಾರ.